ಕಾಟೇರ ತರುಣ್ ಸುಧೀರ್ ನಿರ್ದೇಶನದ ಸಿನಿಮಾ, ಜಡೇಶ್ ಹಂಪಿ ಕತೆ ಬರೆದ ಚಿತ್ರ, ಮಾಸ್ತಿ ಡೈಲಾಗ್ ಕೆತ್ತಿದ ಸಿನಿಮಾ, ನಟ ದರ್ಶನ್ ಅಭಿನಯದ ಮೂವಿ, ಮಾಲಾಶ್ರೀ ಮಗಳು ಆರಾಧನಾ ಡೆಬ್ಯೂ ಮಾಡಿದ ಚಿತ್ರ. ಇಷ್ಟೆಲ್ಲ ಇದ್ಮೇಲೆ ಕಾಟೇರ ಗೆಲ್ಲದೆ ಇರ್ತಾನ? ಎಸ್, ಕಾಟೇರ ಸಿನಿಮಾ ಸ್ಯಾಂಡಲ್ವುಡ್ನಲ್ಲಿ ಗೆದ್ದಾಗಿದೆ. ಹಾಕಿದ 60 ಕೋಟಿ ಬಂಡವಾಳವನ್ನ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಬಾಚಿಕೊಂಡಿದ್ದಾರೆ. ಈಗ ಕಾಟೇರ್ನ ಸಕ್ಸಸ್ ಯಾತ್ರೆ ಗಲ್ಫ್ ಜಗತ್ತಿಗೆ ಹೋಗಿದೆ. ದುಬೈನಲ್ಲಿ ಕಾಟೇರ ಸಿನಿಮಾ ರಿಲೀಸ್ ಆಗಿದ್ದು ಬಿಗ್ ಓಪನಿಂಗ್ ಪಡೆದುಕೊಂಡಿದೆ. ಕಾಟೇರ ಸಿನಿಮಾ ಗಲ್ಫ್ ದೇಶಗಳಲ್ಲಿ ರಿಲೀಸ್ ಆಗಿದ್ದು, ಈ ಸಿನಿಮಾವನ್ನ ದುಬೈ ಕನ್ನಡಿಗರು ಅದ್ದೂರಿಯಾಗಿ welcome ಮಾಡಿದ್ದಾರೆ. ದುಬೈನ ಹಲವು ಚಿತ್ರಮಂದಿರಗಳು ಹೌಸ್ಫುಲ್ ಆಗಿ ರನ್ ಆಗ್ತಿವೆ. ದುಬೈನ ಚಿತ್ರಮಂದಿರಗಳಲ್ಲಿ ಕಾಟೇರ ಚಿತ್ರತಂಡ ಪ್ರೇಕ್ಷಕರನ್ನ ನೇರ ನೇರ ಭೇಟಿಯಾಗಿದ್ದಾರೆ. ಇಡೀ ಕಾಟೇರ ಚಿತ್ರತಂಡಕ್ಕೆ ದುಬೈ ಕನ್ನಡಿಗರು ಸನ್ಮಾನ ಮಾಡಿದ್ದಾರೆ. ಕಾಟೇರ ಸಿನಿಮಾ ಗೆದ್ದಕ್ಕೆ ನಟ ದರ್ಶನ್ಗೆ ದುಬೈ ಕನ್ನಡಿಗರು ಸನ್ಮಾನ ಮಾಡಿದ್ದು ಅಷ್ಟೇ ಅಲ್ಲ, ದರ್ಶನ್ಗೆ ಕರುನಾಡ ಅಧಿಪತಿ ಅಂತ ಬಿರುದನ್ನು ಕೊಟ್ಟಿದ್ದಾರೆ. ಈ ಮೂಲಕ ದರ್ಶನ್ ನಟನೆಯ ಕಾಟೇರ ಸಿನಿಮಾ ಹೊರ ದೇಶದಲ್ಲೂ ಸದ್ದು ಮಾಡ್ತಿದೆ.